ಗೌರವಿಸುವಂಥದ್ದು. ಸಮಯವನ್ನು ನಾವು ಗೌರವಿಸಿದರೆ ಸಮಯ ನಮ್ಮನ್ನು ಗೌರವಿಸುತ್ತೆ ಅನ್ನುವಂಥದ್ದು. ಸೊ ಇಲ್ಲಿರುವಂಥ ಭಾಳಷ್ಟು ಜನ ಪೇರೆಂಟ್ಸ್ ಇದ್ದೀರಿ, ನಿಮಗೆ ಅನಿಸಿರುತ್ತೆ, ನಾವು ಕಾಲೇಜ್ ಡೇಲಿದ್ದಾಗ ಸ್ವಲ್ಪ ಚೆನ್ನಾಗಿ ಓದ್ಬಿಟ್ಟಿದ್ರೆ ಇನ್ನೂ ಒಳ್ಳೆ ಕೋರ್ಸ್ ಮಾಡ್ಬೋದಿತ್ತು, ಒಳ್ಳೆ ಕೆಲಸಕ್ಕೆ ಹೋಗ್ಬೋದಿತ್ತು, ಇನ್ನೂ ಈಸಿಯಾಗಿ ಲೈಫ್ನ ಲೀಡ್ ಮಾಡ್ಬೋದಿತ್ತು. ಅನ್ಸಿದ್ಯಾ? ಭಾಳಷ್ಟು ಜನಕ್ಕೆ ಅನ್ಸಿದ್ಯಾ? ಭಾಳಷ್ಟು ಜನ ಇಲ್ಲಿ ವ್ಯವಹಾರ ಮಾಡುವಂಥವ್ರು ಇದ್ದೀರಿ. ಓ, ನಾವು ಸ್ವಲ್ಪ ಫೈನಾನ್ಷಿಯಲ್ ಪ್ಲಾನಿಂಗ್ ಚೆನ್ನಾಗಿ ಮಾಡಿದರೆ, ರೈಟ್ ಟೈಮಲ್ಲಿ ರೈಟ್ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಕರೆಕ್ಟಾಗಿ ಬಿಸ್ನೆಸ್ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಇನ್ನೂ ಹೆಚ್ಚು ಗಳಿಸ್ಬೋದಿತ್ತು ಅನ್ಸ ಅನ್ಸಿದ್ಯಾ? ಸೊ ಎಲ್ಲರಿಗೂ ಅನಿಸುತ್ತೆ, ವಿದ್ಯಾರ್ಥಿಗಳಿಗೂ ಅನಿಸುತ್ತೆ. ಅಂದರೆ ನಾವು ಸ್ವಲ್ಪ ಇನ್ನೊಂಚೂರು ಹಾರ್ಡ್ ವರ್ಕ್ ಮಾಡಿಬಿಟ್ಟಿದ್ವಿ. ಇಲ್ಲಿ ಯಾರೋ ನಾನು ನೋಡಿದೆ, ಸುಮಾರು ಐದುನೂರಕ್ಕೇನು C B S C scheme ಇರುತ್ತೆ, ಅದರಲ್ಲಿ ನಾನ್ನೂರ ಎಪ್ಪತ್ತೆಂಟು ಎಪ್ಪತ್ತಾರೆಲ್ಲ ತೆಗ್ದಿರೋರು ಇದ್ದೀರಿ. ಸೊ ನಿಮಗೂ ಕೂಡ ಅನಿಸಿರುತ್ತೆ, ನೀವು ತೆಗ್ದಿರೋದೇ ಹೈಯೆಸ್ಟ್ ಮಾರ್ಕ್ಸ್ ಪಾಸಿಬಲ್ಲು, ಸ್ಕೂಲ್ಗೆ ಟಾಪರ್ ಇರ್ತೀರಿ, ಡಿಸ್ಟ್ರಿಕ್ಟ್ ಟಾಪರ್ಸ್ ಇರ್ತೀರಿ, ಬಟ್ ಸ್ಟಿಲ್ ನಿಮಗೆಲ್ಲೋ ಅನಿಸಿರುತ್ತೆ, ಇನ್ನೊಂದು ಸ್ವಲ್ಪ ನಾನು ಒಂದು ಟೂ ಅವರ್ಸ್ ಡೈಲಿ ಹೆಚ್ಚಿಗೆ ಓದ್ಬಿಟ್ಟಿದ್ರೆ ಇನ್ನೊಂದು ಹತ್ತಿಪ್ಪತ್ತು ಮಾರ್ಕ್ಸ್ ಜಾಸ್ತಿ ತೆಗಿಬೋದಿತ್ತು ಅನ್ಸುತ್ತಾ? ಅನ್ಸಿದ್ಯಾ ವಿದ್ಯಾರ್ಥಿಗಳಿಗೆ? ಸೊ ಆ ರಿಗ್ರೆಟಿಗೆ ಅವಕಾಶ ಕೊಡಬಾರ್ದು. ಯಾಕಂದರೆ ಮುತ್ತು ಒಡೆದರೆ ಹೋಯಿತು, ಹೊತ್ತು ಕಳೆದರೆ ಹೋಯಿತು ಅಂತ ಹೇಳ್ತಾರೆ. ದೆಸೆಯಲ್ಲಿ ಸಮಯವನ್ನು ಗೌರವಿಸಿದರೆ ವಿದ್ಯಾರ್ಥಿ ದೆಸೆ ಮುಗಿಸಿ ಮುಂದೆ ಉದ್ಯೋಗಿಗಳಾಗೋಂಥ ಸಂದರ್ಭದಲ್ಲಿ ಭಾಳ ಖುಷಿಯಾಗಿ ಯಾವುದೇ ಒಂದು ರಿಗ್ರೆಟ್ ಇಲ್ದಲೇ ಇರ್ತೀರಿ. ಎರಡನೇದು, ಈಗ ಇಲ್ಲಿ ನಮ್ಮ ಪ್ರಸಾದ್ ಅವರಿದ್ದಾರೆ, ಆನಂದ್ ಅವರಿದ್ದಾರೆ. ದೇವ್ರ ದಯದಿಂದ ಅವ್ರ ಜನ್ರೇಷನಲ್ಲೇ ಅವರು ಸ್ವಲ್ಪ ಕಷ್ಟಪಟ್ಟು ಅವ್ರದ್ದೇ ಆದಂಥ ಒಂದು ಎಸ್ಟಾಬ್ಲಿಷ್ಮೆಂಟು, ಒಂದು ಫೈನಾನ್ಷಿಯಲ್ ಬೇಸು, ಒಂದು ಸೊಸೈಟಿಲಿ ಪ್ಲ್ಯಾಟ್ಫಾರ್ಮ್ ಇದನ್ನೆಲ್ಲ ಬಿಲ್ಡ್ ಮಾಡಿರೋದ್ರಿಂದ ಆ್ಯಸ್ ಎ ಪ್ರಿವಿಲೇಜ್ ಅವ್ರ ಮಕ್ಕಳಿಗೆ ಒಂದು ಸ್ವಲ್ಪ ಆ್ಯಡೆಡ್ ಪ್ರಿವಿಲೇಜಸ್ ಇರುತ್ತೆ. ಬಟ್ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತಂದರೆ ಅವರಲ್ಲಿ ಅವ್ರ ಮಕ್ಕಳಲ್ಲಿ ಮೆರಿಟ್ ಇರಬೇಕು. ಏನು ಸರ್ ಒಪ್ತೀರಲ್ಲ? ಈಗ ಭಾಳಷ್ಟು ಜನ ನೋಡ್ತೀವಿ, ಇವಾಗ ಅಮಿತಾಬ್ ಬಚ್ಚನ್ ಭಾಳ ದೊಡ್ಡ ಸಾಧನೆ ಮಾಡ್ದ, ಮಗನಿಗೆ ಅಮಿ ಅಭಿಷೇಕ್ ಬಚ್ಚನ್ಗೆ ಭಾಳ ಈಸಿಯಾಗಿ ಅವಕಾಶಗಳು ಸಿಕ್ತು. ಆದರೆ ಅದನ್ನು ಉಳಿಸ್ಕೊಂಡು ಹೋಗೋದಕ್ಕೆ ಅವ್ರು ತುಂಬ ಸ್ಟ್ರಗಲ್ ಪಡಬೇಕಾಗಿ ಬಂತು. ಆ ರೀತಿ ಭಾಳ ಎಲ್ಲ ಭಾಳಷ್ಟು ಉದಾಹರಣೆಗಳನ್ನ ನಾವು ನೋಡ್ತೀವಿ. ಭಾಳ ವೆರಿ ಫೇಮಸ್ ಡಾಕ್ಟರ್ ಇರ್ತಾರೆ, ಬೈ ಡಿಫಾಲ್ಟ್ ಮಗ ಡಾಕ್ಟರ್ ಆಗ್ತಾನೆ, ಮಗಳು ಡಾಕ್ಟರ್ ಆಗ್ತಾಳೆ, ಸೊಸೆ ಅಳಿಯ ಡಾಕ್ಟರ್ ಇರ್ತಾರೆ, ಮೊಮ್ಮಕ್ಕಳು ಡಾಕ್ಟರ್ ಇರ್ತಾರೆ.